ನಮಸ್ಕಾರ ಗೆಳೆಯರೆ, Paatashala ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ಸುಮಾರು ಜನ ಮೆಸೇಜ್ ಮಾಡಿದ್ರಿ, ಕೋಆಪರೇಟಿವ್ ಬ್ಯಾಂಕಿಂಗ್ ಸಂಬಂಧಪಟ್ಟಂಗೆ. ಕೋಆಪರೇಟಿವ್ನಲ್ಲಿ ಬ್ಯಾಂಕಿಂಗು ಇಪ್ಪತ್ತೈದು ಮಾರ್ಕ್ಸಿಗೆ ಇರುತ್ತೆ. ಎಷ್ಟು ಮಾರ್ಕ್ಸ್ಗೆ ಇರುತ್ತೆ? ಇಪ್ಪತ್ತೈದು ಮಾರ್ಕ್ಸ್ಗೆ ಇರುತ್ತೆ. Cooperative banks, D C C banks ಬಗ್ಗೆ ಮಾತಾಡ್ತಾ ಇದ್ದೀನಿ. ಡಿ ಸಿ ಸಿ ಬ್ಯಾಂಕ್ಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಫಸ್ಟ್ ಸ್ಟೆಪ್ಪು ಏನತ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ? ಡಿ ಸಿ ಸಿ ಬ್ಯಾಂಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಡಿ ಸಿ ಸಿ ಬ್ಯಾಂಕಲ್ಲಿ ಎಕ್ಸಾಮಿನೇಷನಲ್ಲಿ ಬ್ಯಾಂಕಿಂಗ್ ಸೆಕ್ಟರ್ ಬ್ಯಾಂಕಿಂಗ್ ಸೆಕ್ಟ್ರು ಇಪ್ಪತ್ತೈದು ಮಾರ್ಕ್ಸ್ಗೆ ಇರುತ್ತೆ. ಎಷ್ಟು ಮಾರ್ಕ್ಸ್ಗೆ ಇರುತ್ತೆ? ಇಪ್ಪತ್ತೈದು ಮಾರ್ಕ್ಸ್ಗೆ ಇರುತ್ತೆ. ಸೊ ಅದರದ್ದು Detailed syllabus ಹೇಳಿ, ಏನೇನಿರುತ್ತೆ ಅಂತ ಕೇಳ್ತಾ ಇದ್ರಿ. ಮೆಟೀರಿಯಲಲ್ಲಿ ಏನೇನು ಇನ್ಕ್ಲೂಡೆಡ್ ಇದೆ ಅಂತ ಕೇಳ್ತಾ ಇದ್ರಿ. ಏನೇನು ಇನ್ಕ್ಲೂಡ್ ಆಗಿದೆ ಟ್ವೆಂಟಿ ಫೈವ್ ಮಾರ್ಕ್ಸ್ಗೆ ಅಂತ ಕೇಳ್ತಾ ಇದ್ರಲ್ಲ, ಹೇಳ್ತೀನಿ. Twenty five out of twenty five ಈಸಿಯಾಗಿ ತೊಗೋಬೋದು. ಯಾರಿಗಾದ್ರು ಮೆಟೀರಿಯಲ್ ಅವಶ್ಯಕತೆ ಇದ್ದರೆ, ಕೋಆಪರೇಟಿವ್ ಮೆಟೀರಿಯಲ್ ರೆಡಿ ಇದೆ. ಸೊ ಯಾರಿಗಾರು ಅವಶ್ಯಕತೆ ಇದ್ದರೆ ಈ ನಂಬರ್ಗೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಅವಶ್ಯಕತೆ ಇದ್ದರೆ, ಯಾರು ಓದೋ ಹುಡುಗರಿದ್ರೆ ವಾಟ್ಸಪ್ ಮಾಡಿ. ಕೆಲಸ ಹಂಡ್ರೆಡ್ ಪರ್ಸೆಂಟ್ ಕಾಲಾಗುತ್ತೆ. D C C banks plus K M F plus K M F plus K P S C and K A ಎಲ್ಲ ಕಾಲಾಗ್ತವೆ, ಎಲ್ಲ ಕಾಲಾಗ್ತವೆ. ದಯವಿಟ್ಟು ಪದೇ ಪದೇ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀವು ಎಕ್ಸಾಮಿನೇಷನ್ ನೋಟಿಫಿಕೇಶನ್ ಬರಲಿ, ತದನಂತರದಲ್ಲಿ ಓದ್ಲಿಕ್ಕೆ ಸ್ಟಾರ್ಟ್ ಮಾಡೋಣ, ಖಂಡಿತವಾಗ್ಲೂ ವರ್ಕೌಟ್ ಆಗಲ್ಲ, ಮತ್ತೆ ಹಾಳು ಮಾಡ್ಕೋತೀರಾ. ಕಾಲಾಗೋದು ಕನ್ಫರ್ಮ್ ಇದೆ, ನೂರಕ್ಕೆ ಸಾವಿರ ಭಾಗ ಕನ್ಫರ್ಮ್ ಇದೆ, ಕಾಲ್ ಆಗೇ ಆಗುತ್ತೆ. ಕೆಲ್ಸಗಳು ಕಾಲಾಗೋದ್ರಲ್ಲಿ ಯಾವುದೇ ಅನುಮಾನ ಬೇಡ, ಒಂದೇ ಒಂದು ಡಾಟ್ ಅನುಮಾನ ಬೇಡ. ಎವ್ರಿಥಿಂಗ್ ನಿಮ್ಮ ಕೆ ಪಿ ಎಸ್ ಸಿಲಿ ಓದೋರು ದಯವಿಟ್ಟು ಕೆ ಪಿ ಎಸ್ ಸಿಗೆ ಓದಿ, ಧೈರ್ಯವಾಗಿ ಓದಿ, ಯಾವುದೇ ಅನುಮಾನ ಬೀಳಕ್ಕೆ ಹೋಗ್ಬೇಡ್ರಿ, ಮಾಡ್ತಾರ ಮಾಡಲ್ವಾ ಅಂತ. ನೂರಕ್ಕೆ ಸಾವಿರ ಭಾಗ ಕಾಲಾಗುತ್ತೆ. ಪಿ ಎಸ್ ಐನವರು ದಯವಿಟ್ಟು ಓದ್ಕೊಳ್ಳಿ, ಇ ಎ ಇ ಎಸ್ ಐನವರು ಓದ್ಕೊಳ್ಳಿ, P S I, E S I, F D A, S D A, group C ನೂರಕ್ಕೆ ಸಾವಿರ ಭಾಗ ಕಾಲಾಗುತ್ತೆ, ಅದ್ರಲ್ಲಿ ಏನು ಅನುಮಾನನೇ ಬೇಡ. K P S C clear. ನಿಮ್ಮ ಕೆ ಇ ಎ ಕಾಲಾಗುತ್ತಾ? ತೌಸಂಡ್ ಪರ್ಸೆಂಟ್ ಕಾಲಾಗುತ್ತೆ, ರೆಡಿ ಇದ್ದಾವೆ. ನಿಮ್ಮ ರೋಸ್ಟರ್ ಸಿಸ್ಟಮ್ ಬಗೆಹರಿದ ತಕ್ಷಣವೇ ಒಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಗ್ಯಾಪಲ್ಲಿ ಎಲ್ಲ ಒಂದೊಂದೇ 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 ಪ್ರೊಸೆಸ್ ಸ್ಟಾರ್ಟ್ ಆಗೋಗುತ್ತೆ. ಕೆ ಇ ಎ ತುಂಬ ಫಾಸ್ಟ್ ಪ್ರೊಸೆಸ್ ಇದೆ, ತುಂಬ ಫಾಸ್ಟೆಸ್ಟ್ ಪ್ರೋಸೆಸ್ ಇದೆ. ದಯವಿಟ್ಟು ಕೆ ಇ ಎ ಓದ್ತಾ ಇರೋರು ಇವತ್ತಿಂದನೇ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿ, ಹನ್ ಹತ್ತರಿಂದ ಹನ್ನೆರಡು ಅವರ್ ವರ್ಕ್ ಮಾಡಿ. ಅಲ್ಲಿ ಪ್ರೋಸೆಸ್ ಇದು ರೋಸ್ಟರ್ ಸಿಸ್ಟಮ್ ಬಗೆಹರಿತು ಅಂದ ತಕ್ಷಣನೇ ಕಾಲ್ ಮಾಡ್ತಾರೆ. ಇಮ್ಮಿಡಿಯೇಟ್ ಎಕ್ಸಾಮ್ಸ್ ಇರ್ತವೆ, ಇಮ್ಮಿಡಿಯೇಟ್ ರಿಸಲ್ಟ್ಸು, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ತುಂಬ fast excellent performance. K K A ಅದ್ಭುತವಾಗಿದೆ, ಅದ್ಭುತವಾದಂಥ ಪರ್ಫಾರ್ಮೆನ್ಸ್ ತೋರಿಸ್ತಾ ಇದೆ. ಯೂಸ್ ಮಾಡ್ಕೊಳ್ಳಿ, ಬಿಡಬೇಡಿ. K P S C call ಮಾಡ್ತಾರೆ ಮಾಡ್ತಾರೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ. ಎಕ್ಸಾಮ್ ಕಾಲ್ ಆಗೋದ್ರಲ್ಲಿ ಅನುಮಾನ ಬೇಡ. ಡಿ ಸಿ ಸಿ ಬ್ಯಾಂಕ್ಸ್ ಆಗ್ತವ, ತೌಸಂಡ್ ಪರ್ಸೆಂಟ್ ಆಗ್ತವೆ, ಆಲ್ ಓವರ್ ಕರ್ನಾಟಕ ಕಾಲ್ ಆಗ್ತವೆ. ಕೆ ಎಮ್ ಎಫ್ ಕಾಲ್ ಆಗುತ್ತಾ, ಆಲ್ ಓವರ್ ಕರ್ನಾಟಕ ಎಲ್ಲ ಡಿಸ್ಟಿಕ್ ವೈಸ್ ಕಾಲ್ ಆಗ್ತವೆ. K M F D C ಸಿಗೆ ಹೋಗೋರು ಓದ್ಕೊಳ್ಳಿ, ನಿಮ್ಮ ನಿಮ್ಮ ಇಂಟ್ರೆಸ್ಟು, ಇದೇ ಓದಿ ಅದೇ ಓದಿ ಅಂತಲ್ಲ, ಎಲ್ಲೋ ಒಂದು ಕಡೆ ಕೆಲಸ ಮಾಡ್ಕೊಳ್ಳಿ, ಎಲ್ಲಾದರೂ ಸರಿ, ನಿಮ್ಗೆ ಎಲ್ಲಿ ಇಂಟ್ರೆಸ್ಟ್ ಇರುತ್ತೋ ಅಲ್ಲಿ ಎಲ್ಲ ಕಾಲಾಗ್ತವೆ. ನೀವೇ ಚಾಯ್ಸ್ ಮಾಡೋರು ನೀವೇ, ನಿಮ್ಗೆ ಎಲ್ಲಿ ಬೇಕಾದ್ರೂ ಚಾಯ್ಸ್ ಮಾಡಿ ಮಾಡ್ಕೊಳ್ಳಿ. ಯಾರಾದ್ರೂ D C C plus K M ಎಫ್ಗೆ ಓದ್ತಾ ಇದ್ದರೆ ಬ್ಯಾಂಕಿಂಗ್ ಮತ್ತು ನೀವು ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋದಲ್ಲಿ ಕೆ ಎಮ್ ಎಫ್ ಸಂಬಂಧಪಟ್ಟಿದ್ದು ಏನೇನು syllabus ಇದೆ ಅಂತ ಹೇಳ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ವಿಡಿಯೋ ಲೆಂತಿ ಆಗುತ್ತೆ.
ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಬರೋ ವಿಡಿಯೋನೇ ಕೆ ಎಮ್ ಎಫ್ ಸಂಬಂಧಪಟ್ಟಿದ್ದ ಮೆಟೀರಿಯಲ್ ಹೇಳ್ತೀನಿ ಏನೇನಿರುತ್ತೆ ಅಂತ. ಸೊ ಕೋಆಪರೇಟಿವ್ ಬ್ಯಾಂಕಿಂಗ್ ಮೆಟೀರಿಯಲ್ ಸಂಬಂಧಪಟ್ಟಿದ್ದು ಮೆಟೀರಿಯಲ್ ನಾವು ಮಾಡಿರ್ತಕ್ಕಂಥ ಮೆಟೀರಿಯಲ್ ಇದು twenty five out of twenty five ಆರಾಮ್ಸೆ ತೊಗೋಬೋದು. ಇದು ಟ್ವೆಂಟಿ ಫೈವ್ ಬ್ಯಾಂಕಿಂಗ್ ನಾನು ಹೇಳ್ತಾ ಇರೋದು, ಕೋಆಪರೇಟಿವ್ದು ಫಿಫ್ಟಿ ಇರುತ್ತೆ. ಒಟ್ಟು ಎಷ್ಟಾಯಿತು? ಎಪ್ಪತ್ತೈದು ಮಾರ್ಕ್ಸ್ ಆಯಿತು. ಕೋಆಪ್ರೇಟಿವ್ದು ಐವತ್ತು ಮಾರ್ಕ್ಸ್ ಇರುತ್ತೆ. ಬ ನಾನು ಬರೀ ಮಾತಾಡ್ತಾ ಇರೋದು ಬರೀ banking, pure banking twenty five marks ಇರುತ್ತೆ. ಒಟ್ಟು ಸೆವೆಂಟಿ ಫೈವ್ ಮಾರ್ಕ್ಸ್ ಆಯಿತು. ಅರ್ಥ ಆಯ್ತಲ್ಲ? ಇವತ್ತಿನ ಟಾಪಿಕ್ಕು ಬ್ಯಾಂಕಿಂಗ್, ಬ್ಯಾಂಕಿಂಗ್ ಅವೇರ್ನೆಸ್ ಅರ್ಥ ಆಗ್ತಿದೆಯಲ್ಲ? syllabus ನೋಡ್ತಾ ಹೋಗೋಣ. ಭಾರತದಲ್ಲಿ ಬ್ಯಾಂಕಿಂಗ್, ವಿವಿಧ ಬ್ಯಾಂಕ್ಗಳು ಏನೇನು ಉತ್ಪನ್ನಗಳನ್ನ ಸ್ಟಾರ್ಟ್ ಮಾಡಿದ್ರೆ, ಏನೇನು ಪ್ರಾಡಕ್ಟ್ಸು, ಏನೇನು ಪ್ರಾಡಕ್ಟ್ಸ್ಗಳನ್ನ ಯಾವ್ದಾದ್ರು ಒಂದು ಲಾಂಚ್ ಮಾಡಿದ್ರು ಅಂದರೆ ಯಾವ್ಯಾವ ಅಂತ ನೋಡಿ ನೋಡ್ಕೋಬೇಕಾಗುತ್ತೆ. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸಂಸ್ಥೆಗಳೊಂದಿಗೆ ಪ್ರಮುಖ ಸಾಲ ಒಪ್ಪಂದಗಳು ಯಾವ್ಯಾವ ಆಗಿದಾವ ಅಂತ, ಬ್ಯಾಂಕ್ಗಳು ಪ್ರಾರಂಭಿಸಿದ ಅಪ್ಲಿಕೇಶನ್, ಇದ್ರ ಮೇಲೆ ಒಂದು ಕ್ವಶನ್ ಬಂದೇ ಬರುತ್ತೆ, ನಿಮಗೆ ಕಾಣಿಸ್ತಾ ಇದೆ ಬರುತ್ತಾ ಬರಲ್ವಾ ಅಂತ. ಭಾರತದ ಬ್ಯಾಂಕಿಂಗ್ ಇತಿಹಾಸದ ಮೇಲೆ ಒಂದು ಕ್ವಶನ್ ಡೆಫಿನೆಟ್ ಆಗಿ ಬರುತ್ತೆ. Seven eighty six seventeen eighty six ಇಂದ ನೈನ್ಟೀನ್ ನೈನ್ಟಿ ಒನ್ ವರೆಗೆ ಬ್ಯಾಂಕಿಂಗ್ ವಲಯದ ಸುಧಾರಣೆ ಮೇಲೆ ಒಂದು ಕ್ವಶನ್ ಡೆಫಿನೆಟ್ ಆಗಿ ಬಂದಿರುತ್ತೆ. ಬ್ಯಾಂಕಿಂಗ್ ಹಣಕಾಸು ಸುಧಾರಣೆಗಳು ಏನೇನಾಗಿದ್ದಾವೆ ಪಕ್ಕಾ ಕೇಳ್ತಾರೆ. ಭಾರತದ ಹಣಕಾಸು ಸಂಸ್ಥೆ ಸ್ಥಾಪನೆ ವರ್ಷಗಳು, ಯಾವ್ಯಾವ ಹಣಕಾಸು ಸಂಸ್ಥೆಗಳಿವೆ, ಯಾವ್ಯಾವ ಸ್ಥಾಪನೆ ಅದು ಡೆಫಿನೆಟ್ ಆಗಿ ಒಂದು ಕ್ವಶನ್ ಬಂದಿರುತ್ತೆ. ಇನ್ನು ಬ್ಯಾಂಕ್ಗಳ ಕಾರ್ಯಗಳು, ಖಾತೆಗಳು ಯಾವ್ಯಾವ ಖಾತೆ, ಎಸ್ ಬಿ ಅಕೌಂಟ್, ಅಕೌಂಟ್ಸ್ ಯಾವ್ಯಾವ ಟೈಪ್ ಇದಾವೆ, ಸಾಲಗಳು ವಿಧ ಯಾವುದು, ಅಡಮಾನಗಳ ವಿಧ ಯಾವುದು, ಎನ್ ಆರ್ ಐ ಬ್ಯಾಂಕ್ ಖಾತೆಗಳು ಯಾವ್ಯಾವು. ಈ ಈ ಇಂಡೆಕ್ಸ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಕ್ವಾಲಿಟಿ ಮೇಂಟೈನ್ ಮಾಡಿದೀವಿ ಅಂತ ಅರ್ಥ ಆಗುತ್ತಲ್ಲ. ನೆಕ್ಸ್ಟ್ ಖಾತೆಗಳ ವಿಧಗಳು, ಸಾಲಗಳ ವಿಧಗಳು, ಇವೆಲ್ಲ ಇಂಪಾರ್ಟೆಂಟ್ ಟಾಪಿಕ್ಸ್ ಬಂದೇ ಬರ್ತವೆ ಅನ್ನೋಂಥವನ್ನ ರೌಂಡ್ ಮಾಡಿರೋದು. ವಿವಿಧ ರೀತಿಯ ಚೆಕ್ಗಳು, ಬ್ಯಾಂಕ್ ಕಾರ್ಡ್ಗಳು, A T M card, debits, credit ಕಾರ್ಡ್ಗಳು ಹೆಂಗೆ ವರ್ಕ್ ಆಗ್ತವೆ ಅಂತ, ಎ ಟಿ ಎಮ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡು, ವಿನಿಮಯ ಮಸೂದೆ ಅಂದ್ರೇನು, ನಿಧಿ ವರ್ಗಾವಣೆ ಸೇವೆಗಳು ಅಂದ್ರೇನು, ಎನ್ ಪಿ ಎ ಅಂದ್ರೇನು, ನಾನ್ ಪರ್ಫಾರ್ಮಿಂಗ್ ಅಸೆಟ್ಸು, ಬ್ಯಾಸೆಲ್ ರೂಢಿಗಳು, ಬ್ಯಾಸೆಲ್ ಬರ್ತವಲ್ಲ ಒನ್ ಟು ತ್ರೀ ಅದು. ನೆಕ್ಸ್ಟ್ ಭಾರತೀಯ ರಿಸರ್ವ್ ಬ್ಯಾಂಕ್ ನೈನ್ಟೀನ್ ತರ್ಟಿ ಫೋರಲ್ಲಿ ಅದೊಂದು ಕಾಯ್ದೆ ಮಾಡಿ ನೈನ್ಟೀನ್ ತರ್ಟಿ ಫೈವ್ನಲ್ಲಿ ಸ್ಥಾಪನೆ ಆಗುತ್ತೆ. ನೈನ್ಟೀನ್ ಫಾರ್ಟಿ ನೈನಲ್ಲಿ ಅದು ಅದರದ್ದು ಇದು ಮಾಡ್ತಾರೆ, ರಾಷ್ಟ್ರೀಕರಣ ಮಾಡ್ತಾರೆ, ಅದ್ರ ಡೀಟೇಲ್ಸ್ ಗೊತ್ತಿರಬೇಕು. ಇನ್ನು ಭಾರತೀಯ ಭಾರತೀಯ ರಿಸರ್ವ್ ಬ್ಯಾಂಕ್ನ ಹಣಕಾಸು ನೀತಿ ಯಾವ ಥರ ಯಾವ ಥರ ವರ್ಕ್ ಆಗುತ್ತೆ ಅಂತ. ಇನ್ನು ಆರ್ ಬಿ ಐನಲ್ಲಿ ಕನಿಷ್ಠ ಮೀಸಲು ವ್ಯವಸ್ಥೆ, ಕನಿಷ್ಠ ಮೀಸಲು ಈ ಏನು ನೀವು ಹಣಕಾಸನ್ನ ಪ್ರಿಂಟ್ ಮಾಡಬೇಕಾದ್ರೆ ಒಂದು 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 ಸ್ಟ್ರಕ್ಚರ್ ಇದೆ, ಇದೇ ಈ ಥರ ಎಲ್ಲ ಡೆಪಾಸಿಟ್ಸ್ ಮಾಡಿ ಚಿನ್ನ ಪ್ಲಸ್ ಇದನ್ನು ಪ್ಲಸ್ ಇಷ್ಟು ಅಮೌಂಟ್ನ ಡೆಪಾಸಿಟ್ ಮಾಡಿ ಪ್ರಿಂಟ್ ಮಾಡಬೇಕಾಗತ್ತೆ, ಆ ಪ್ರೊಸೀಜರ್ ಏನು ಅಂತ. ಇನ್ನು ಆರ್ ಬಿ ಐನ ಅನುಪಾತ ಮೀಸಲು ವ್ಯವಸ್ಥೆ ಒಳಿತು ಕೆಡುಕುಗಳು ಏನು, ಅದರದ ಸಾಧಕ ಬಾಧಕಗಳು ಏನೇನು ಅಂತ. ಆರ್ ಬಿ ಐನ ಕ್ರೆಡಿಟ್ ನಿಯಂತ್ರಣ ವಿಧಾನಗಳು ಹೆಂಗೆ ಹೆಂಗೆ ಇದು ಮಾಡ್ತಾರೆ, ಹೆಂಗೆ ಮನಿ ಕಂಟ್ರೋಲಿಂಗ್ ಯಾವ ಥರ ಮಾಡ್ತಾರೆ ಅಂತ. ನೆಕ್ಸ್ಟ್ ಭಾರತೀಯ ಹಣಕಾಸು ವ್ಯವಸ್ಥೆಯಲ್ಲಿ ಭಾರತೀಯ ಹಣಕಾಸು ವ್ಯವಸ್ಥೆ ಒಂದು ಅವಲೋಕನ ನೋಡ್ಕೋಬೇಕಾಗತ್ತೆ. ಭಾರತದ ಭಾರತದಲ್ಲಿ ಬ್ಯಾಂಕಿಂಗ್ ಉದ್ಯಮದ ರಚನೆ ಹೆಂಗಾಯಿತು ಅಂತ, ಭಾರತದಲ್ಲಿ ಬ್ಯಾಂಕಿಂಗ್ ಹಣಕಾಸು ಸಮಿತಿಗಳು ಯಾವ್ಯಾವಿದ್ದು ಅಂತ ಒಂದು ಮಾರ್ಕ್ ಡೆಫಿನೆಟ್ ಆಗಿ ಬಂದೇ ಬರುತ್ತೆ. ಭಾರತದಲ್ಲಿ ಪ್ರಥಮ ಬ್ಯಾಂಕ್ಗಳು ಯಾವ್ಯಾವು ಅಂತ, ಪಾವತಿ ಬ್ಯಾಂಕ್ಗಳು ಯಾವ್ಯಾವು, ಪ್ರಥಮ ಬ್ಯಾಂಕ್ಗಳು ಯಾವ್ಯಾವು, ಒಂದು ಮಾರ್ಕ್ ಡೆಫಿನೆಟ್ ಆಗಿ ಬರುತ್ತೆ ಎರಡು ಟಾಪಿಕ್ ಮೇಲೂ. ಇನ್ನು ಎನ್ ಪಿ ಎ ಮತ್ತು ಸರ್ಫೇಸಿ ಆ್ಯಕ್ಟ್ ಬಗ್ಗೆ ತಿಳ್ಕೊಬೇಕು. ಇವು ಇವೆಲ್ಲನೂ ಇದು ಅಷ್ಟೇ, ಎನ್ ಪಿ ಎ ವಿಧಿಗಳು, ಕಾರಣಗಳು ಏನೇನು ಅಂತ ಗೊತ್ತಿರಬೇಕು.
ಇನ್ನು ನಿಮ್ಮ ಕರೆನ್ಸಿ, ಏನೇನು ಕರೆನ್ಸಿ ಯಾವ್ಯಾವ ಥರ ಹೆಂಗೆ ಹೆಂಗೆ ವರ್ಕ್ ಆಗುತ್ತೆ ಅಂತ, ಹಣದುಬ್ಬರ ಹಣದುಬ್ಬರ ಮತ್ತು ಹಣದುಬ್ಬರ ಮತ್ತು ಬಡ್ಡಿ ನಡುವಿನ ಸಂಬಂಧ, ಋಣಾತ್ಮಕ ಬಡ್ಡಿ ಅಂದರೆ ಏನು, ಬ್ಯಾಂಕಿಂಗ್ ನಗದು ವಹಿವಾಟು ತೆರಿಗೆ ಯಾವ ಥರ ವರ್ಕ್ ಆಗುತ್ತೆ ಅಂತ, ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ನಗದು ಸಾಲ ಹೆಂಗೆ ವರ್ಕ್ ಆಗುತ್ತೆ ಅಂತ, ಇನ್ನು ಅವಳಿ ಬ್ಯಾಲೆನ್ಸ್ ಶೀಟ್ ಸಮಸ್ಯೆ ಯಾವ ಥರ ಇದೆ ಅಂತ, ಇನ್ನು ಎಸ್ ಬಿ ಐ ಕನಿಷ್ಠ ಬ್ಯಾಲೆನ್ಸ್ ದಂಡ ಒಳಿತು ಕೆಡುಕುಗಳು, ಇಷ್ಟು ಇಟ್ಟಿರಲೇಬೇಕು ಅಂತಾರಲ್ಲ, ಈ ಅಕೌಂಟ್ ಮಾಡಿಸಿದ್ರೆ ಇಷ್ಟು ಅಮೌಂಟ್ ಇರಲೇಬೇಕು, ಇಲ್ಲ ಅಂದರೆ ಅದ್ರ ಮೇಲೂ ಬೀಳುತ್ತೆ ಫೈನ್ ಅಂತಾರಲ್ಲ, ಆ ಕಾನ್ಸೆಪ್ಟು ಆ ಕಾನ್ಸೆಪ್ಟ್ ಅದು. ಇನ್ನು ಏನಂತ ಇದು ಹಸಿರು ಬ್ಯಾಂಕಿಂಗು, ಬ್ಲ್ಯಾಕ್ ಚೈನ್ ವ್ಯವಸ್ಥೆ, ರಿಸರ್ವ್ ರಿವರ್ಸ್ ಅಡಮಾನ ಸಾಲ, ವಿಶೇಷ ವಿಶೇಷ ಚಿತ್ರಗಳು ಅಂದರೆ ಎಸ್ ಡಿ ಆರ್ ಅಂತ ಬರುತ್ತಲ್ಲ, ಎಸ್ ಡಿ ಆರ್ ಅಮೌಂಟ್ ಅದಕ್ಕೆ ಸಂಬಂಧಪಟ್ಟಿದ್ದು. ಇನ್ನು ಬ್ಯಾಂಕ್ಗಳಲ್ಲಿ ಚಿಲ್ಲರೆ ಸಾಲ ಕಾರ್ಯಾಚರಣೆ, ಆನ್ಲೈನ್ ಬ್ಯಾಂಕಿಂಗ್ ವಂಚನೆಗಳು, ಇನ್ನು ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಗಳು, ಪ್ರಧಾನ ಕಚೇರಿಗಳು, ಒಂದು ಇಲ್ಲ ಎರಡು ಮಾರ್ಕ್ಸ್ ಡೆಫಿನೆಟಾಗಿ ಬಂದೇ ಬರುತ್ತೆ ಇದ್ರ ಮೇಲೆ. ಇನ್ನು A A I D B ಮೇಲೆ ಒಂದು ಕ್ವಶನ್ ತೆಗೆದೇ ತೆಗಿತಾರೆ, ಇದ್ರ ಮೇಲೆ ತೆಗೆಯೋ ಚಾನ್ಸ್ ಇದೆ, I D A ಮೇಲೆ ತೆಗೆಯೋ ಚಾನ್ಸಸ್ ಇದೆ. ನೆಕ್ಸ್ಟ್ ಭಾರತದಲ್ಲಿ electronic banking, Aadhaar pay, Aadhaar application, banking ತಕ್ಷಣದ ಪಾವತಿ ಸೇವೆಗಳ ಪಾತ್ರ ಹೇಗೆ ಯಾವ ಥರ ಇರುತ್ತೆ ಅಂತ. ಇದು ನಾನು ಓ ಹೇಳ್ತಾ ಇದ್ದೆ ಇಂಡೆಕ್ಸಿಂಗ್, ಈ ಟಾಪಿಕ್ ಮೇಲೆ ನೋಟ್ಸ್ ಇರುತ್ತೆ, ಈ ಟಾಪಿಕ್ ಮೇಲೆ ಕಂಪ್ಲೀಟ್ ನೋಟ್ಸ್ ಇರುತ್ತೆ. ಇನ್ನು ಏರ್ಟೆಲ್ ಪೇಮೆಂಟ್ ಬ್ಯಾಂಕು ಮತ್ತು ಅದರ ಮಾರುಕಟ್ಟೆ, ಅದರ ಪರಿಣಾಮ, ಬಿಲ್ ಪಾವತಿ ವ್ಯವಸ್ಥೆ ಯಾವ ಥರ ವರ್ಕ್ ಆಗುತ್ತೆ ಅಂತ, ಪೋಸ್ಟ್ ಪೇಡು ಪ್ರೀಪೇಡ್ ಯಾವ ಥರ ಆಗುತ್ತೆ, ಭೀಮು, ಆಮೇಲೆ I I P M, ಆಮೇಲೆ ಏಕೀಕೃತ ಇಂಟರ್ಫೇಸು, ಮತ್ತು ಏರ್ಟೆಲ್ ಪಾವತಿ ಬ್ಯಾಂಕ್ ಓಪನ್ ಆಗಿದೆಯಲ್ಲ ಅದಕ್ಕೆ ಸಂಬಂಧಪಟ್ಟಿದ್ದು. ಇನ್ನು ನಬಾರ್ಡು, ಸೆಬಿ, ಇದ್ರ ಮೇಲೆ ಮೂರು ಮಾರ್ಕ್ಸ್ ಡೆಫಿನೆಟಾಗಿ ಬಂದೇ ಬರುತ್ತಮ್ಮ, ಡೆಫಿನೆಟಾಗಿ ಬರುತ್ತೆ. ನಬಾರ್ಡ್ ಅಂದರೆ ಕಂಪಲ್ಸರಿ ಕ್ವಶನು, ಸೆಬಿ ಮೇಲೆ ಕಂಪಲ್ಸರಿ ಇರುತ್ತೆ. ಸೆಬಿ ಅಧಿಕಾರಿಗಳು, ಎಕ್ಸಿಮ್ ಬ್ಯಾಂಕು, ಭಾರತೀಯ ಗ್ರಾಮೀಣ ಬ್ಯಾಂಕ್ಗಳು ಡೆಫಿನೆಟ್ ಕ್ವಶನ್ ಇದ್ದೇ ಇರುತ್ತೆ. D I C G C ಮತ್ತು ಬ್ಯಾಂಕ್ ಬೋರ್ಡ್ ಆಫ್ ಬ್ಯೂರೋ, ಆಮೇಲೆ I F D C, ಬಹುಪಕ್ಷೀಯ ಹೂಡಿಕೆ ಖಾತರಿ ಸಂಸ್ಥೆ, ಇದೊಂದು ಇಂಪಾರ್ಟೆಂಟು. ಹೂಡಿಕೆ ವಿವಾದಗಳ ಇತ್ಯರ್ಥಕ್ಕಾಗಿ ಅಂತಾರಾಷ್ಟ್ರೀಯ ಕೇಂದ್ರ, ಇವೆಲ್ಲ ಟಾಪಿಕ್ಸ್ ನಾನು ಹೇಳ್ತಾ ಇರೋದು. ಈ ಟಾಪಿಕ್ ಮೇಲೆ ನೋಟ್ಸ್ ಇರುತ್ತೆ. ಇನ್ನು ಭಾರತೀಯ ರಾಷ್ಟ್ರೀಯ ಪಾವತಿ ನಿಗಮ ಇಂಪಾರ್ಟೆಂಟ್ ಇದೆ, ಇದ್ರ ಮೇಲೆ ಕ್ವಶನ್ ತೆಗಿತಾ ಇರ್ತಾರೆ, ಪ್ರೀವಿಯಸ್ ಇಯರ್ ತೆಗೆದು ನೋಡ್ರಿ ಗೊತ್ತಾಗುತ್ತೆ ನಿಮಗೆ. ಮುದ್ರಾ ಇಂಪಾರ್ಟೆಂಟು, ಭಾರತದಲ್ಲಿ ಹಣಕಾಸು ಸಂಸ್ಥೆಗಳು, ಕೌಶಲ್ಯ ಕೇಂದ್ರಗಳು, ಎಲ್ಲ ಇಂಪಾರ್ಟೆಂಟ್ ಟಾಪಿಕ್ಸ್, ಎಲ್ಲ ಎವ್ರಿಥಿಂಗ್ is important topics. ಇನ್ನು ಎನ್ ಎನ್ ಬಿ ಎಫ್ ಸಿಗಳು, ಸಣ್ಣ ಬ್ಯಾಂಕ್ಗಳು, ಭಾರತದಲ್ಲಿ ಸಣ್ಣ ಬ್ಯಾಂಕ್ಗಳ ಪಟ್ಟಿ ಯಾವ್ಯಾವ ಇದಾವೆ ಅಂತ, ಪಾವತಿ ಬ್ಯಾಂಕ್ಗಳು, ಪಾವತಿ ಬ್ಯಾಂಕ್ಗಳ ಪ್ರಧಾನ ಕಚೇರಿ ಮತ್ತು ಟ್ಯಾಗ್ ಲೈನ್ಗಳು, ಇದ್ರ ಮೇಲೆ ಒಂದು ಕ್ವಶನ್ ಇದ್ದೇ ಇರುತ್ತೆ. ಎನ್ ಬಿ ಎಫ್ ಸಿಸ್ ಅಂದರೆ ಏನು, ಅದರ ಟೈಪ್ಸ್ ಕೇಳ್ತಾ ಇರ್ತಾರೆ. ಸಾರ್ವಜನಿಕ ಸಾಲ ನಿರ್ವಹಣೆ ಕಾರ್ಯಗಳು ಯಾವ ಥರ ಮಾಡ್ತಾರೆ ಅಂತ. ಇನ್ನು ಭಾರತದಲ್ಲಿ ವಿಮಾ ಕಂಪನಿಗಳ ಪಟ್ಟಿ, ಟ್ಯಾಗ್ ಲೈನು, ಸ್ಥಾಪಕರು ಮತ್ತು ಮುಖ್ಯಸ್ಥರು, ವಿಮಾ ಉದ್ಯಮದ ಇತಿಹಾಸ, ವಿಮಾ ಉದ್ಯಮದ ಅವಲೋಕನ, ಇನ್ನು ಅಂತಾರಾಷ್ಟ್ರೀಯ ಬ್ಯಾಂಕಿಂಗ್ ವಿಧಗಳು, ಇನ್ನು ಭಾರತದಲ್ಲಿ ವಿದೇಶಿ ಖಾತೆಗಳು ವಿದೇಶಿ ಖಾತೆಗಳು ರಫ್ತು ಹಣಕಾಸಿನ ವಿಧಗಳು, ಕ್ಯಾಮೆಲ್ಸ್ ರೇಟಿಂಗು, ಇವೆಲ್ಲ ಇಂಪಾರ್ಟೆಂಟ್ ಆಗ್ತವೆ.
ಇದಿಷ್ಟೂ syllabus. ಇಲ್ಲಿವರೆಗೂ ಹೇಳಿದ್ದು ನಾನು ಎಂಥದ್ದು syllabus, ನಿಮ್ಮ ಇಪ್ಪತ್ತೈದು ಮಾರ್ಕ್ಸ್ಗೆ syllabus. ಇಷ್ಟರ ಮೇಲೆ ನೋಟ್ಸ್ ಇರುತ್ತಮ್ಮ, ಇಷ್ಟರ ಮೇಲೆ ನೋಟ್ಸ್ ಇರುತ್ತೆ. ನಿಮ್ಮ ಬ್ಯಾಂಕಿಂಗ್ ನೋಟ್ಸ್ ಏನು ಅಂತ ಕೇಳ್ತಿದ್ರಲ್ಲ, ಬ್ಯಾಂಕಿಂಗ್ ನೋಟ್ಸ್ syllabus ಹೇಳಿದ್ದೀನಿ, ಅದಕ್ಕೆ ಸಂಬಂಧಪಟ್ಟಂಥ ನೋಟ್ಸು ರೆಡಿ ಇದೆ, ಸಂಬಂಧಪಟ್ಟಂಥ ನೋಟ್ಸು ರೆಡಿ ಇದೆ. ಯಾರಿಗಾದರೂ ಅವಶ್ಯಕತೆ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ ತಗೊಳ್ಳಿ, ಯಾರಿಗಾದ್ರು ಬೇಕಿದ್ದರೆ ಮಾತ್ರ, ಬೇಕಿದ್ದರೆ ಮಾತ್ರ ತಗೊಳ್ಳಿ, ಓದ್ಕೊಳ್ಳಿ. ಕಾಲಾಗೋದು ಕನ್ಫರ್ಮಾಗಿ ಕಾಲಾಗ್ತವೆ, ಅದರಲ್ಲಿ ಯಾವುದೇ ಅನುಮಾನ ಬೇಡ. ಮಿನಿಮಮ್ ಮೂರಿಂದ ನಾಲ್ಕು ತಿಂಗಳು ಓದಬೇಕಾಗುತ್ತೆ. ತಗೊಂಡು ಓದಿ, ಎಲ್ಲ syllabus ಓದಿ ರೆಡಿಯಾಗಿರ್ರಿ. ಕಾಲ್ ಮಾಡಿದ್ಮೇಲೆ ಒಂದು ಎರಡು ತಿಂಗಳು ಕೊಡ್ಬೋದು ಅಷ್ಟೇ ಟೈಮ್, ಎರಡು ಎರಡೂವರೆ ತಿಂಗಳು ಕೊಡ್ತಾರೆ. ನಂಬರ್ ಆಫ್ ಟೈಮ್ ರಿವಿಷನ್ ಮಾಡ್ಕೊಳ್ಳಿ, ಹೋಗಿ ಅಟೆಂಡ್ ಮಾಡಿ, ಇಂಟರ್ವ್ಯೂ ಇರುತ್ತೆ, ಫೇಸ್ ಮಾಡಿ, ಕ್ಲಿಯರ್ ಮಾಡ್ಕೊಳ್ಳಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು video K M F syllabus ಕೇಳಿದ್ದೀರಾ, ಕೆ ಎಮ್ ಎಫ್ syllabus ಕೇಳಿದ್ದೀರಾ, ಕೆ ಎಮ್ ಎಫ್ ಅಲ್ಲಿ ಕಾಲಾದರೆ ಏನು syllabus ಅಂತ ಕೇಳಿದ್ದೀರಾ, ಅದನ್ನು ನಾಳೆ ವಿಡಿಯೋದಲ್ಲಿ ಹೇಳ್ತೀನಮ್ಮ. ಎಲ್ಲರಿಗೂ ಒಳ್ಳೇದಾಗಲಿ, ಚೆನ್ನಾಗಿ ಓದ್ಕೊಳ್ಳಿ. ಮತ್ತು ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. Thank you.